ಅಂದರೆ 2025ರಲ್ಲಿ ಯಾವೊಂದು ವಿದ್ಯಾರ್ಥಿಗಳು SSLC exam pass ಆಗಿದ್ದಾರಲ್ಲ, ನಿಮಗೆ ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ. ಏನು ಗುಡ್ ನ್ಯೂಸ್ ಏನಂದ್ರೆ, 7,000ದಿಂದ 15,000 ತನಕ ನಿಮ್ಮ ಒಂದು ಖಾತೆಗಳಿಗೆ ಸರ್ಕಾರದಿಂದನೇ ನೇರವಾಗಿ ವರ್ಗಾವಣೆ ಮಾಡ್ತಾರೆ. 15,000 ರೂಪಾಯಿ ಸ್ಕಾಲರ್ಶಿಪ್ಪನ್ನು ರಿಲೀಸ್ ಮಾಡ್ತಾರೆ. ವಿದ್ಯಾರ್ಥಿಗೆ ಗೊತ್ತಿರೋದಿಲ್ಲ ಅದು ಎಲ್ಲೆಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕು, ಯಾವ ರೀತಿಯಾಗಿ ಹಣ ಬರತ್ತೆ, ಮತ್ತು ಯಾವ ಒಂದು ಸ್ಕೀಮ್ನಲ್ಲಿ ಹಣ ಬರತ್ತೆ, ಮತ್ತು ಯಾವ ಒಂದು ಇಲಾಖೆಯಿಂದ ಹಣ ಬರತ್ತೆ, ಮತ್ತು ಯಾವ ಒಂದು ವರ್ಗಕ್ಕೆ ಸಂಬಂಧಪಟ್ಟಂತೆ ಹಣ ರಿಲೀಸ್ ಮಾಡ್ತಾರೆ, ಅದ್ರ ಬಗ್ಗೆನೇ ತಿಳಿಸ್ಕೊಡ್ತಾರೆ. ಅದು ಈ ಒಂದು ವರ್ಷದಲ್ಲಿ ಅಂದ್ರೆ 2025ರಲ್ಲಿ ಯಾವ ಒಂದು ವಿದ್ಯಾರ್ಥಿಗಳು ಪಾಸ್ ಆಗಿದಾರಲ್ಲ SSLC, PUC ಅದ ನಂತರ ತಿಳಿಸ್ಕೊಡ್ತೇನೆ ಇನ್ನೊಂದು ವಿಡಿಯೋ ಮಾಡಿ. ಆದರೆ SSLC ವಿದ್ಯಾರ್ಥಿ ನೋಡಿ, ಯಾವೊಂದು ವಿದ್ಯಾರ್ಥಿ ಪಾಸ್ ಆಗಿದಾರಲ್ಲ, ನಿಮಗೆ ತುಂಬ ಮುಖ್ಯವಾದ ಮಾಹಿತಿ ಆಗಿರತ್ತೆ. ಸುಮ್ಮನೆ 7,000ದಿಂದ 15,000 ಹಣ ಕಳ್ಕೊಬೇಡಿ, ನಿಮಗಾಗಿ ಉಪಯೋಗ ಆಗಿರತ್ತೆ. ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ಪಡ್ಕೋತೀರಾ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಲ್ಪ್ ಆಗತ್ತೆ. ನೋಡಿ ಸ್ನೇಹಿತರೆ, ಈಗ ಕರ್ನಾಟಕ ರಾಜ್ಯ ಸರ್ಕಾರದಿಂದ ವಿವಿಧ ರೀತಿಯಲ್ಲಿ ಈಗ scholarship ಕೊಡ್ತಾರೆ. ವಿದ್ಯಾಸರಿ ಆಗ್ಬೋದು, SSP ಆಗ್ಬೋದು, ಅದೇ ರೀತಿ SBI ಆಗ್ಬೋದು, ಇನ್ನೂ HDFC bank, ಇನ್ನೂ ಹಲವಾರು ರೀತಿಯಲ್ಲಿ scholarship ಕೊಡ್ತಾರೆ. ಆದರೆ ವರ್ಗಕ್ಕೆ ಸಂಬಂಧಪಟ್ಟಂತೆ ಕೊಡ್ತಾರೆ. SSP scholarship ಇರೋದು ಎಲ್ಲ ಒಂದು ವರ್ಗಕ್ಕೆ, OBC, SC, ST, PWD, Muslim ಎಲ್ಲರಿಗೆ ಸಿಗತ್ತೆ ಆ ಒಂದು scholarship. ಆದರೆ ಈಗ ಸಿಗ್ತಾ ಇರೋದು ಈ ಒಂದು 7,000ದಿಂದ 15,000 ರೂಪಾಯಿ. ಯಾವುದೇ ರೀತಿಯಾಗಿ ಎಲ್ಲಿ ಕೂಡ ಡಾಕ್ಯುಮೆಂಟ್ಸ್ಗೆ ಸಂಬಂಧಪಟ್ಟಂತೆ ಎಲ್ಲಿ ಕೂಡ ನೀವು ಅರ್ಜಿ ಸಲ್ಲಿಸೋದಕ್ಕೆ ಹತ್ತೋದಿಲ್ಲ. ತುಂಬ ಜನ ಗಾಬರಿ ಆಗ್ಬೋದು, ಸರಿ ಹೇಗೆ ನಾವು ಅರ್ಜಿ ಸಲ್ಲಿಸಿಲ್ಲ ಅಂದ್ರೆ ಹೇಗೆ ಬರುತ್ತಂತ ತುಂಬ ಜನ ಕೇಳ್ಬೋದು. ನಿಮ್ಮ ಒಂದು ಖಾತೆಗೆ ಯಾವೊಂದು ಕೆಲವು ರೂಲ್ಸ್ ಇದ್ದಾವೆ, ಆ ಒಂದು ರೂಲ್ಸನ್ನು ತಿಳ್ಕೊಬೇಕಾಗತ್ತೆ. ಆಮೇಲೆ ನಿಮ್ಮ ಒಂದು ಖಾತೆಗೆ ಬರತ್ತೆ, ನೇರವಾಗಿ ರಿಲೀಸ್ ಮಾಡ್ತಾರೆ ಈ ಒಂದು ಸಮಾಜ ಕಲ್ಯಾಣ ಇಲಾಖೆಯಿಂದ. ಅಂದರೆ SSLC ತರಗತಿಯಲ್ಲಿ ವಿದ್ಯಾರ್ಥಿನೇ ಆಗ್ಬೋದು, ವಿದ್ಯಾರ್ಥಿ ಆಗ್ಬೋದು, 60% ಮೇಲ್ಪಟ್ಟ ಯಾವೊಂದು ವಿದ್ಯಾರ್ಥಿಗಳು ತೆಗೆದಿದ್ದಾರಲ್ಲ, 65 ಆಗ್ಬೋದು, ಅದೇ ರೀತಿಯಾಗಿ 70 ಆಗ್ಬೋದು, 80 ಆಗ್ಬೋದು, 95 ಆಗ್ಬೋದು. ಈ ರೀತಿಯಾಗಿ 60% ಒಟ್ಟಾರೆ ತೆಗೆದಿತ್ತಂದ್ರೆ SC ST ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಪ್ರೈಸ್ ಮನಿ ಅಂತೇಳಿ 7,000ದಿಂದ ಆ ಒಂದು 15,000 ತನಕ ನಿಮಗೆ ರಿಲೀಸ್ ಮಾಡ್ತಾರೆ. ಅಂದರೆ 60% ತೆಗೆದಂಥ ವಿದ್ಯಾರ್ಥಿಗಳಿಗೆ 7,000 ರೂಪಾಯಿ ಮೇಲ್ಪಟ್ಟ ಬರತ್ತೆ. ಅದಕ್ಕಿಂತ ಜಾಸ್ತಿ ಪರ್ಸೆಂಟೇಜ್ ಆದವ್ರಿಗೆ 10ರಿಂದ 15,000 ತನಕ ಬರತ್ತೆ. ಒಟ್ಟಾರೆ 15,000 ತನಕ ನಿಮ್ಮ ಒಂದು ಖಾತೆಗೆ ನೇರವಾಗಿ ರಿಲೀಸ್ ಮಾಡ್ತಾರೆ. ಎಲ್ಲಿ ಕೂಡ ನೀವು ಅರ್ಜಿ ಸಲ್ಲಿಸೋದಕ್ಕೆ ಹತ್ತೋದಿಲ್ಲ. ನಿಮ್ಮ ಒಂದು ಶಾಲೆಗಳಲ್ಲಿ ಆ ಒಂದು scholarship ಬಗ್ಗೆ ಹೇಳಿರ್ತಾರೆ ಈಗಾಗಲೇ. ಕೆಲವು ವಿದ್ಯಾರ್ಥಿ ಗೊತ್ತಿರತ್ತೆ, ಇನ್ನು ಕೆಲವು ಜನ ವಿದ್ಯಾರ್ಥಿ ಗೊತ್ತಿರೋದಿಲ್ಲ. ಇದು SC ST ವಿದ್ಯಾರ್ಥಿಗಳಿಗೆ ಮಾತ್ರ ಆಗಿರತ್ತೆ. OBCದು ಈ ರೀತಿಯಾಗಿ ಯಾವುದೇ ಬರೋದಿಲ್ಲ. SC ST ವರ್ಗಕ್ಕೆ ತುಂಬ ಅನುಕೂಲ ಇದೆ ಈ ಒಂದು scholarship. ಅಂದರೆ ಮುಂದುಗಡೆ ನಿಮಗೆ ಸೆಕೆಂಡ್ PUC ಹೋಗೋದಕ್ಕೆ ತುಂಬ ಹೆಲ್ಪ್ ಆಗತ್ತೆ. ಈಗ SSLC pass ಆಗಿದ್ದೀರಲ್ಲ, ಇನ್ನು 2-3 ತಿಂಗಳಲ್ಲಿ ಅಥವಾ 1.5 ತಿಂಗಳಲ್ಲಿ ನಿಮ್ಮೊಂದು ಖಾತೆಗೆ ಒಂದು ಸಾರಿ ಖಾತೆ ಚೆಕ್ ಮಾಡ್ಕೊಳ್ಳಿ. ಈಗ ಪ್ರೈಸ್ ಮನಿಗೆ ಸಂಬಂಧಪಟ್ಟಂತೆ SSP scholarship ಮೊದಲಿಗೆ ಬರ್ತಾ ಇತ್ತಲ್ಲ, ಅದೇ ಒಂದು ಬ್ಯಾಂಕ್ ಖಾತೆಗೆ ನಿಮಗೆ 7,000ದಿಂದ 15,000 ತನಕ ಬರತ್ತೆ. ವಿದ್ಯಾರ್ಥಿಗಳು ಒಂದ್ಸಾರಿ ಒಂದು ತಿಂಗಳಾದ್ಮೇಲೆ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ಕನ್ನು ಚೆಕ್ ಮಾಡ್ಕೊಳ್ಳಿ, ಬರತ್ತೆ. ಅಥವಾ ಈ ಒಂದು ಸಮಾಜ ಕಲ್ಯಾಣ ಆಫೀಸ್ ಇರುತ್ತಲ್ಲ, ನಿಮ್ಮ ಒಂದು ತಾಲೂಕಿನಲ್ಲಿ ಆಗ್ಬೋದು ಅಥವಾ ಜಿಲ್ಲೆಯಲ್ಲಿ ಆಗ್ಬೋದು ಅಥವಾ ಹಳ್ಳಿಗಳಂತೂ ಇರೋದಿಲ್ಲ, ಆ ಒಂದು ತಾಲೂಕಿಗೆ ಸಮಾಜ ಕಲ್ಯಾಣ ಇಲಾಖೆಗೆ ಭೇಟಿ ಕೊಟ್ಟು ಇದ್ರ ಬಗ್ಗೆ ಸ್ವಲ್ಪ ವಿಚಾರಣೆ ಮಾಡಿ, ಸರ್ ನಮ್ಮದು 60% ಮೇಲ್ಪಟ್ಟಾಗಿದೆ, ನಾ ಇದೇ ವರ್ಷದಲ್ಲಿ SSLCಯಲ್ಲಿ ಪಾಸ್ ಆಗಿದ್ದೇನೆ, ನನಗೆ ಎಷ್ಟು ಅಮೌಂಟ್ ಬರುತ್ತೆ ಅಂತ ಕೇಳಿ ಬೇಕಾದ್ರೆ ಅವರೆಲ್ಲ ಕ್ಲಿಯರ್ ಕಟ್ಟಾಗಿ ತಿಳಿಸ್ಕೊಡ್ತಾರೆ. ತಂಗಿ ಅಥವಾ ತಮ್ಮ ಅಂತ ಹೇಳ್ತಾರೆ, ಇಷ್ಟು ನಿಮಗೆ ಹಣ ಬರತ್ತ, ಇಲ್ಲಿ ನೀವು ಅರ್ಜಿ ಸಲ್ಲಿಸಬೇಡಿ, ಅಥವಾ ಏನಾದರೂ ಸಲ್ಲಿಸೋದಿತ್ತಂದರೆ ನಿಮಗೆ ಬಯೋಡೇಟಾ ಅಥವಾ ನಿಮ್ಮೊಂದು ತಂಬನ್ನು ತಗೋತಾರೆ ಅಥವಾ ನಿಮ್ಮ ಡಾಕ್ಯುಮೆಂಟ್ಸ್ ತಗೋತಾರೆ. ಆಗ ನಿಮ್ಮ ಒಂದು ಖಾತೆಗೆ 7,000ದಿಂದ 15,000 ತನಕ 100% ಬಂದೇ ಬರತ್ತೆ. ರಾಜ್ಯ ಸರ್ಕಾರದಿಂದ ಪ್ರೈಸ್ ಮನಿ ಇದು SC ST ವರ್ಗಕ್ಕೆ ಸಂಬಂಧಪಟ್ಟಂತೆಯೇ ರಿಲೀಸ್ ಮಾಡ್ತಾರೆ, ಮಾಡೇ ಮಾಡ್ತಾರೆ. ಇನ್ನು 2-3 ತಿಂಗಳಲ್ಲಿ ನಿಮ್ಮೊಂದು ಖಾತೆಗೆ, ಸಾರಿ, 1 ಅಥವಾ 1.5 ತಿಂಗಳಲ್ಲಿ ನಿಮ್ಮೊಂದು ಖಾತೆಗೆ 7,000ದಿಂದ 15,000 ತನಕ ಬರತ್ತೆ SSLC ವಿದ್ಯಾರ್ಥಿಗೆ ಮಾತ್ರ. ಇನ್ನು ಸೆಕೆಂಡ್ PUCಗೆ ಬರಬೇಕಂದ್ರೆ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಅವರಿಗೆ 20,000 ರೂಪಾಯಿ ಬರತ್ತೆ. ಅದು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕಾಗತ್ತೆ, ಅದು ಯಾವ ರೀತಿಯಾಗಿ ಏನು ಅಂತ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ, ಹೆಲ್ಪ್ ಆಗತ್ತೆ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. SSLC ವಿದ್ಯಾರ್ಥಿಗೆ scholarship ಬರತ್ತೆ. ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ಚೆಕ್ ಮಾಡ್ಕೊಳ್ಳಿ, ನೇರವಾಗಿ ರಿಲೀಸ್ ಮಾಡ್ತಾರೆ.